ಇನ್ನು ಈಗ ಭರ್ಜರಿ ಬ್ಯಾಚುಲರ್ಸ್ ಅಂತ ಬರೋದಾದರೆ ಡ್ರೋನ್ ಪ್ರತಾಪ್ ಅವರು ಜೋಡಿ ಆಗಿದ್ದರು ನಿಮಗೆ. ಸೊ ಈಗ ಮುಗ್ದಿದೆ ಸೀಸನ್ನು. ಸೊ ಹೆಂಗಿತ್ತು ಅವ್ರ ಜೊತೆಗೆ ವರ್ಕ್ ಮಾಡಿದ ಅನುಭವ, ಜೊತೆಗೆ ಆ ಒಂದು ಜೋಡಿನೂ ಇಷ್ಟಪಟ್ಟರು ಜನಗಳು, ಅದ್ರ ಬಗ್ಗೆ ಎಲ್ಲ ಹೇಳೋದಾದರೆ?
ಹಾಂ, Drone Pratap is a very nice person. ಅವ್ರದ್ದು ಪಾಸ್ಟ್ ನನಗೆ ಅದು ಕ್ಲಾರಿಟಿ ಇಲ್ಲ, ನನಗೂ ಗೊತ್ತಿಲ್ಲ ಅದೇನೇನಾಗಿರ್ಬೋದು, ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು. ಬಟ್ ನನ್ನ ಹತ್ರ ಇದ್ದಿದ್ದು ಡ್ರೋನ್ ಪ್ರತಾಪು, ನನ್ನ ಜೊತೆ ಇದ್ದಿದ್ದು ಡ್ರೋನ್ ಪ್ರತಾಪು, ಸ್ಟೇಜ್ ಮೇಲೆ ನನ್ನ ಜೊತೆ ಪರ್ಫಾರ್ಮ್ ಮಾಡ್ತಿದ್ದಿದ್ದು Drone Pratap, he is very nice guy. ಎಮೋಷನ್ಸಿಗೆ ತುಂಬ ಬೆಲೆ ಕೊಡ್ತಾರೆ, ದುಡ್ಡಿಗೆ ಅಷ್ಟೊಂದು ಬೆಲೆ ಕೊಡ್ತಿರ್ಲಿಲ್ಲ ನನ್ನ ಜೊತೆ ಇದ್ದಾಗ. ತುಂಬಾ ಒಳ್ಳೆ ಹುಡುಗ. ಅವ್ರು ನನಗೆ ಪಾರ್ಟ್ನರಾಗಿ ಸಿಕ್ಕಿದ್ದು ತುಂಬಾ ಖುಷಿ ಇದೆ.
ಸೊ ಇನ್ನು ಆ್ಯಕ್ಚುಲಿ ನೀವು ಡಿ ಬಾಸ್ ಫ್ಯಾನ್ ಎಲ್ರಿಗೂ ಗೊತ್ತಿರೋ ಪ್ರಕಾರ, ಸೊ ಅವರಿಂದ ಸಾಕಷ್ಟು ಇನ್ಸ್ಪೈರ್ ಆಗಿರ್ತೀರ ಅವ್ರು ಮಾಡೋ ಪಾತ್ರಗಳಿಂದ. ಬಟ್ ಈಗ ಒಂದು ಕಹಿ ಘಟನೆ ಈಗ ಸಡನ್ನಾಗಿ ಒಂದು ಮೊನ್ನೆ ಅಷ್ಟೇ ನಡೆದಿದೆ. ಸೊ ಅದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ನೀವೇ ಹೇಳಿದ್ರಲ್ಲ ಕಹಿ ಘಟನೆ ಅಂತ, ನಿಜವಾಗ್ಲೂ ಎಲ್ಲ ಫ್ಯಾನ್ಸ್ಗೂ, ಕನ್ನಡ ಇಂಡಸ್ಟ್ರಿನ ಇಷ್ಟಪಡೋ ಎಲ್ಲ ಅಭಿಮಾನಿಗಳಿಗೂ ಅದು ನಿಜವಾಗ್ಲೂ ಕಹಿ ಘಟನೆನೇ. ಅಂತ ಒಬ್ಬರು ಗ್ರೇಟ್ ಆ್ಯಕ್ಟರಿಗೆ ಒಂದು ಬ್ರೇಕ್ ಆಗಿಬಿಡ್ತು ಇಂಡಸ್ಟ್ರಿಯಿಂದ ಅಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಇಲ್ಲ, ಬಟ್ ಇದನ್ನು ನಾವು ಸ್ಪೋರ್ಟಿವ್ ಆಗೇ ತಗೊತೀವಿ ಫ್ಯಾ ಬಾಸ್ ಫ್ಯಾನ್ಸು. ಖಂಡಿತವಾಗ್ಲೂ ಒಂದೇನಾದರೂ ಕೆಟ್ಟದಾಗ್ತಾಯಿದೆ ಅಂದರೆ ಅದಕ್ಕಿಂತ ಜಾಸ್ತಿ ಒಳ್ಳೇದಾಗುತ್ತೆ ಅನ್ನೋದು ನಾನು ನಂಬ್ತೀನಿ. ನನ್ನ ಲೈಫಲ್ಲೂ ಹಂಗೆ ಆಗಿರೋದು. ಒಂದು ಚಿಕ್ಕದೇನಾದರೂ ಕೆಟ್ಟದಾಗುತ್ತೆ ಅಂದರೆ ಅದಕ್ಕಿಂತ ದೊಡ್ಡದಾಗಿ ಏನಾದರೂ ಒಳ್ಳೇದಾಗುತ್ತೆ. ಖಂಡಿತವಾಗ್ಲೂ ದೊಡ್ಡದಾಗಿ ಏನಾದರೂ ಒಳ್ಳೇದಾಗುತ್ತೆ. ನಮ್ಮ ಬಾಸು ಸ್ಟ್ರಾಂಗಾಗಿ ಬರ್ತಾರೆ. ಬಂದಮೇಲೆ ಖಂಡಿತ ಕಾಯ್ತಾ ಇರಿ, ಎಲ್ರಿಗೂ ಒಂದು ಸೂಪರ್ ಡೂಪರ್ ಸರ್ಪ್ರೈಸ್ ಏನಾದರೂ ಕೊಟ್ಟೇ ಕೊಡ್ತಾರೆ ಅಭಿಮಾನಿಗಳಿಗೆ.
ಕೊನೆಯದಾಗಿ ಈಗ ಚಿತ್ರದುರ್ಗ ಅಂತಂದರೆ ಈಗ ನೀವಿದ್ದೀರಾ, ಸಾಕಷ್ಟು ಜನ ಆ್ಯಕ್ಟರ್ಸ್ ಇದ್ದಾರೆ, ಮತ್ತು ಒಂದು ಐತಿಹಾಸಿಕ ಹಿನ್ನೆಲೆ ಇರುವಂತಹ ಒಂದು ಊರು. ಬಟ್ ಇವಾಗ ಒಂದು ಕೆಟ್ಟ ಕಾರಣಕ್ಕೆ ಆ್ಯಕ್ಚುಲಿ ಅದು ಹೆಸರುವಾಸಿಯಾಗಿದೆ. ಕೆಲವರು ರೇಣುಕಾಸ್ವಾಮಿ ಓ ಚಿತ್ರದುರ್ಗ ಆ ಥರದ್ದೆಲ್ಲ ಹೇಳ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಅದ್ರ ಬಗ್ಗೆ ಹೇಳಕ್ಕೆ ಇಷ್ಟನೇ ಪಡಲ್ಲ ನಾನು ಬೇಸಿಕಲಿ. ಅಂದರೆ ಎಂಥ ನಾಡಿಂದ ಬಂದವಳು ನಾನು, ಎಂಥ ಮಣ್ಣಿಂದ ಬಂದವಳು. ಸ್ವರ್ಗ ನಮ್ಮ ದುರ್ಗ ಅಂತ ನಾನು ಸುಮ್ಮನೆ ಹೇಳಲ್ಲ. ಅಲ್ಲಿಂದ ನಮ್ಮ ಒನಕೆ ಓಬವ್ವ ಅವರಿದ್ದಾರೆ, ಮದಕರಿ ನಾಯಕ ಅವರಿದ್ದಾರೆ, ತರಾಸು ಅಂತ ಗ್ರೇಟ್ ರೈಟರ್ ಇದ್ದಾರೆ. ಅಂಥ ನಾಡಿಂದ ಅಂಥ ಮಣ್ಣಿಂದ ಬಂದವಳು. ಇವಾಗ ಎಲ್ಲ ಕಡೆನೂ ಆ ನೀನು ರೇಣುಕಾಸ್ವಾಮಿ ಊರಾ ಅಂತ ಕೇಳಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ. ಏ ನನ್ನ ಮ ಒನಕೆ ಓಬವ್ವ ಇರೋ ಊರಿಂದ ಬಂದಿರೋದು, ನಾನು ಮದಕರಿ ನಾಯಕ ಅವರಿರೋ ಊರಿಂದ ಬಂದಿರೋದು. ಇವಾಗ ಬಂದಿರೋ ಯಾವುದೋ ಒಂದು ನೆಗೆಟಿವಿಟಿನ ಇಟ್ಕೊಂಡು ನೀವು ಹೇಳೋದಲ್ಲ. ಸೊ ನನ್ನ ನನ್ನ ಮಣ್ಣು ನನ್ನ ನಾಡಿನ ಬಗ್ಗೆ ನನಗೆ ಹೆಮ್ಮೆ ಇದೆ. ಸೊ ಹಂಗಾಗಿ ನನಗೆ ಅದು ಇಷ್ಟ ಆಗ್ತಿಲ್ಲ. ಸ್ವಲ್ಪ ಜನರು ಕೂಡ ಅದನ್ನು ಕರೆಕ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಸೊ ನಿಮ್ಮ ಆನ್ ಸ್ಕ್ರೀನ್ ಹೀರೋ ದರ್ಶನ್ ಅವರು ತಪ್ಪು ಮಾಡಿಲ್ಲ ಅಂತ ನಿಮಗೆ ಅನ್ಸುತ್ತಾ ಅಭಿಮಾನಿಯಾಗಿ ಹೇಗೆ?
ಹಾಂ, ಇದು ನಾನು ಯಾವುದನ್ನೇ ಆಯಿತು ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂತಾರೆ. ನನಗೆ ಬಾಸ್ ತಪ್ಪು ಮಾಡಿದಾರೋ ತಪ್ಪು ಮಾಡಿಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಮೂವಿ ಮೇಲೆ ಏನು ಸ್ಕ್ರೀನ್ ಮೇಲೆ ಏನು ಕಾಣಿಸುತ್ತೋ ಅದನ್ನು ನೋಡಿ ನಾನು ಅಭಿಮಾನಿ ಆಗಿರೋಳು. ನಾನು ಅವತ್ತು ಹೋಗಿಲ್ಲ, ನಾನು ನೋಡಿಲ್ಲ, ಅಲ್ಲಿ ಏನಾಗಿದೆ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ.
ತಪ್ಪು ಮಾಡಿದರೆ ದೇವರಿದ್ದಾನೆ, ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಸೊ ಅವರು ಒಳ್ಳೆ ಮನಸ್ಸಿಗೆ ಅವ್ರಿಗೆ ಯಾವಾಗಲೂ ಒಳ್ಳೇದು ಆಗೇ ಆಗುತ್ತೆ. ಟೈಮ್ ಚೆನ್ನಾಗಿಲ್ಲ ಅಷ್ಟೇ, ಒಳ್ಳೆ ಟೈಮ್ ಬಂದೇ ಬರುತ್ತೆ. ಒಳ್ಳೆ ಟೈಮಿಗೋಸ್ಕರ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ನಾವು ಸ್ಟ್ರಾಂಗ್ ಆಗಿದ್ದರೆ ಒಳಗಡೆ ಅವರು ಸ್ಟ್ರಾಂಗ್ ಆಗಿರ್ತಾರೆ ಅನ್ನೋ ಒಂದು ನಂಬಿಕೆ.
ಸೊ rajakumari ಫ್ಯಾನ್ಸಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸೀರಿಯಲ್ ಇನ್ನೇನು ಆಗಸ್ಟ್ ಇಪ್ಪತ್ತೈದರಿಂದ ಶುರು ಆಗುತ್ತೆ. ಸೊ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡು ನಿಮ್ಮನ್ನು ನೋಡೋಕೆ ಬರ್ಬೋದು, ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು ನಿಮ್ಮ ಮೇಲೆ ಅಂತ?
ನಿಮ್ಮ ಗಗನನ ಇಷ್ಟು ದಿನ ನೋಡಿದ್ದೀರಾ, ನಿಮ್ಮ ಗಗನ ಹೇಗೆ ಅಂತ ಗೊತ್ತು. ಆದರೆ ಲಡ್ಡು ಹೇಗೆ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ಪಕ್ಕ ನೀವು rajakumari ನೋಡಲೇಬೇಕಾಗುತ್ತೆ. rajakumari ನೋಡಿ ನನ್ನನ್ನು ಏನು ಪ್ರೋತ್ಸಾಹ ಮಾಡಿ, ನಮ್ಮ ಸೀರಿಯಲ್ನ ಪ್ರೋತ್ಸಾಹಿಸಿ ಪ್ರೋತ್ಸಾಹಿಸಿ. ತುಂಬ ಎಕ್ಸೈಟ್ಮೆಂಟಿಂದ ನಾನು ಕೂಡ ಕಾಯ್ತಾ ಇದ್ದೀನಿ, ಹೇಗೆ ಬರುತ್ತೆ ಸೀರಿಯಲ್ಲು, ನೀವೆಲ್ಲ ಎಷ್ಟು ಇಷ್ಟಪಡ್ತೀರಾ ಅಂತ. ತಪ್ಪದೆ ರಾಜಕುಮಾರಿನ ನೋಡಿ ಝೀ ಪವರಲ್ಲಿ ಪ್ರತಿದಿನ ರಾತ್ರಿ ಏಳು ಗಂಟೆಗೆ. Thank you.
Thank you so much, ಒಳ್ಳೇದಾಗಲಿ ನಿಮಗೆ, all the best. Yes, so ಸ್ನೇಹಿತರೆ, ಇದಾಗಿತ್ತು ಗಗನ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.